ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಮುಖಂಡರಿಗೆ ಧಿಕ್ಕಾರ, ಧಿಕ್ಕಾರ. ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಮುಖಂಡರಿಗೆ
ಕಾಂಗ್ರೆಸ್ ಮುಖಂಡರಿಗೆ, ಕಾಂಗ್ರೆಸ್ ಮುಖಂಡರಿಗೆ, ಕಾಂಗ್ರೆಸ್ ಮುಖಂಡರಿಗೆ. ಇದ್ದೀರಿ. ಉತ್ತರ ಕರ್ನಾಟಕದ ಮುಸಲ್ಮಾನ ಕೆಡಿಸ್ತಾ ಇದ್ದಾರೆ, ಉತ್ತರ ಕರ್ನಾಟಕದ ಮುಸಲ್ಮಾನ ಲೀಡರ್ಸ್ ಮುಖಂಡರು ಕಡೆಗಣಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ತಕ್ಷಣವೇ ಬದಲಾವಣೆ ಮಾಡಿ ಇಸ್ಮಾಯಿಲ್ ಟಮಾಟಕರ್ ಅವರಿಗೆ MLC ticket ಅನ್ನು ಆಕಾಂಕ್ಷೆಯನ್ನು ಘೋಷಣೆ ಮಾಡಬೇಕು. ಇಲ್ಲಿದ್ರೆ ನಾವು ಮುಂಜಾನೆ 12 ಗಂಟೆ ಒಳಗಾಗಿ ಬೆಂಗಳೂರು ಬಂದು ಕಾಂಗ್ರೆಸ್ ಪಕ್ಷಕ್ಕೆ ಮುತ್ತಿಗೆ ಹಾಕುತ್ತೇವೆ. ಅದಕ್ಕೋಸ್ಕರ ನಾವು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇವೆ. ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಿಗೆ ನಾವು ಕೈ ಮುಗಿದು ಕೇಳ್ಕೊತಾ ಇದ್ದೀವಿ. ನಮ್ಮ ಕೊಟ್ಟ ಪ್ರಮಾಣ ಕೊಟ್ಟ ಸಹಾಯ ಮಾಡಿದ್ರು. ಆ ಸಂಬಂಧದಲ್ಲಿ ನಾವು ಇಸ್ಮಾಯಿಲ್ ಟಮಾಟಕರ್ ಅವರಿಗೆ MLC ಕೊಡ್ತೀರ ಅಂತೇಳಿ ಪ್ರಾಮಿಸ್ ಮಾಡಿದ್ರು, ಪ್ರಮಾಣ ಮಾಡಿದ್ರು. ಅದಕ್ಕೋಸ್ಕರ ನಾವು ಧಾರವಾಡದಲ್ಲಿ ಉಳಿದ್ವಿ. ಇವತ್ತು 3 ಗಂಟೆಗೆ ಸುಮಾರು ನಂತರ ಇಸ್ಮಾಯಿಲ್ ಈಗ ಏಕಾಏಕಿ ಕೇಂದ್ರದ ಖರ್ಗೆ ನಮ್ಮ ಅಧ್ಯಕ್ಷರು ಏಕಾಏಕಿ ನಮ್ಮ ಇಸ್ಮಾಯಿಲ್ ಟಮಾಟಕರ್ ಸೀಟನ್ನು ತಪ್ಪಿಸಿದ್ದಾರೆ. ತಪ್ಪಿಸಿ ಶಿವಮೊಗ್ಗದ ಒಂದು ಮಹಿಳೆಯರಿಗೆ ಕೊಟ್ಟಿದ್ದಾರೆ. ಪರವಾಗಿಲ್ಲ, ಆ ಜಿಲ್ಲೆಗೆ ಮಹಿಳೆಯರು ಕೊಟ್ಟಿದ್ದು ಕೊಳ್ಳಿ. ಆ ಉತ್ತರ ಕರ್ನಾಟಕ ನೀವು ಇವತ್ತು ಮುಸಲ್ಮಾನರಿಗೆ ಏನು ಕೊಟ್ಟಿದ್ದೀರಿ? ಎದರಲ್ಲಿ ಕೊಟ್ಟಿದ್ದೀರಿ? ಯಾಕೆ ಇದು ಪೋಸ್ಟ್ ಕೊಟ್ಟಿದ್ದೀರಿ? 7 ಸೀಟನ್ನು ಕೇಂದ್ರದ ಅಧ್ಯಕ್ಷರು ಹಾಗೂ ರಾಜ್ಯದ ಅಧ್ಯಕ್ಷರು ನೇಮಕೆ ಮಾಡಿದ್ದಾರೆ. ಈ ನೇಮಕೆಯಲ್ಲಿ ಸುಮಾರು ಮುಸಲ್ಮಾನರಿಗೆ 3 ಟಿಕೆಟನ್ನು ಕೊಡ್ತೇವೆ ಅಂತ ಹೇಳಿದ್ರು. ಅದಕ್ಕೆ ನಾವು ಸುಮ್ಮನಿದ್ವಿ. ಜಮೀರ್ ಅಹಮದ್ ಆಗಿರಲಿ ಮತ್ತು ನಮ್ಮ ಸಂತೋಷ್ ಲಾಡ್ ಸಚಿವರಾಗಿರಲಿ, ಇವರೆಲ್ಲರೂ ನಾವು ಪ್ರಾಮಿಸ್ ಮಾಡಿದ್ರು, ಉತ್ತರ ಕರ್ನಾಟಕಕ್ಕೆ ಧಾರವಾಡ ಶಹರಕ್ಕೆ ಒಂದು MLC ಕೊಡ್ತೇವೆ ಅಂತ ಹೇಳಿದ್ರು. 3 ಸಲ ಸೋತಿ ತಮ್ಮ ಹಣವನ್ನು ಖರ್ಚು ಮಾಡಿ ಎಲ್ಲವನ್ನು ಇದಾಗಿ ಕಾಂಗ್ರೆಸ್ ಪಕ್ಷ, ಯಾಕಂದ್ರೆ ಈಗ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಯುವಕರು ಮುಂದೆ ಬರ್ತಾ ಇರೋದು ಇವರು ನೋಡ್ತಾ ಆಗ್ತಾ ಇಲ್ಲ. ಇದನ್ನು ಸಂಘಟನೆ ಮಾಡ್ತಾರೆ, ಇವತ್ತು ಮಾಡ್ಕೊಂಡು ಬಂದಿದ್ದಾರೆ. 15 ವರ್ಷದಿಂದ ಧಾರವಾಡದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ, ಉತ್ತರ ಕರ್ನಾಟಕದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇಂಥ ನೀವು ಕೊಡ್ತೇನೆ ಕೊಡ್ತೇನೆ ಅಂತ ಹೇಳಿ ದಿಲ್ಲಿಯಿಂದ ಅವ್ರಿಗೆ ಪ್ರಾಮಿಸ್ ಕೊಡಿ, ದಿಲ್ಲಿಯಿಂದ ಹೊಳೆ ಕಳಿಸಿರೋ ಅವ್ರು ಬೆಂಗಳೂರಿಗೆ. ಏಕಾಏಕಿ ನೀವು ತಪ್ಪಿಸ್ತೀರ ಅಂದ್ರೆ ಇದು ಅನ್ಯಾಯ, ಇದು ಉತ್ತರ ಕರ್ನಾಟಕಕ್ಕೆ ಅನ್ಯಾಯ. ಇದು ಮುಂದೆ ನಾವು ತಕ್ಕ ಪಾಠ ಕಲಿಸ್ತೇವೆ. ಇವತ್ತು ಈಗಿನ ತಕ್ಷಣ ನಾವು.
Yeah.